ಅಧಿಕಾರಿಗಳ ಕಚೇರಿಗೆ ಹೋಗಿ ಧಮಕಿ ಹಾಕಿದರೆ, ರೋಲ್ ಕಾಲ್ ಮಾಡಿದರೆ ಅಂತಹ ಪತ್ರಕರ್ತರಿಗೆ ಕೇಸ್ ಮಾಡಲಾಗುವುದು ಎಂದು ಗುಬ್ಬಿಯಲ್ಲಿ ಶಾಸಕ ಎಸ್ ಆರ್ ಶ್ರೀನಿವಾಸ್ ಖಡಕ್ ಎಚ್ಚರಿಕೆ ನೀಡಿದ್ದಾರೆ. ಗುಬ್ಬಿ ಪಟ್ಟಣದಲ್ಲಿ ಸಿಸಿ ರಸ್ತೆ ಒಳಚರಂಡಿ ಕಾಮಗಾರಿಗೆ ಚಾಲನೆ ನೀಡಿ ಮಾತನಾಡಿದ ಅವರು, ತಾಲೂಕಿನಲ್ಲಿ ಕೆಲ ಪತ್ರಕರ್ತರು ಸರ್ಕಾರಿ ಅಧಿಕಾರಿಗಳಿಗೆ ಬೆದರಿಕೆ ಒಡ್ಡುತ್ತಿದ್ದಾರೆ. ಅಂತಹ ಪತ್ರಕರ್ತರ ಮೇಲೆ ಕೂಡಲೇ ಕಾನೂನು ರೀತಿ ಕ್ರಮ ಕೈಗೊಳ್ಳಲಾಗುವುದು. ಪಾಪ ಮೀನು ಹಿಡಿಯುವರ ಹತ್ತಿರ ಹೋಗಿ 25 ಕೆಜಿ ಮೀನು ಇಸ್ಕೊಂಡು ಮೀನುಗಾರರ ಹತ್ತಿರ ಎಣ್ಣೆ ಕುಡಿಯಲು ಇಸ್ಕೊಂಡಿದ್ದೀರಿ, ಇದು ನಿಮಗೆ ತರವೇ? ಪತ್ರಕರ್ತರು ಯಾರೇ ತಪ್ಪು ಮಾಡಿದ್ದಲ್ಲಿ ಪತ್ರಿಕೆಯಲ್ಲಿ ಬರೆಯಿರಿ. ಸುಮ್ಮನೆ ಇಲ್ಲದ್ದೆಲ್ಲ ಆರೋಪ ಮಾಡಿ ಹಣ ಕೇಳಿದರೆ ಅಂತಹ ಸುದ್ದಿಗಳು ನನ್ನ ಕಿವಿಗೆ ಬಿದ್ದರೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂದು ಎಚ್ಚರಿಕೆ ನೀಡಿದರು.
ಗುಬ್ಬಿ ಪಟ್ಟಣದಲ್ಲಿ ಯಾವ್ಯಾವ ರಸ್ತೆಗಳು ಉಳ್ಕೊಂಡಿದ್ವು ಆ ರಸ್ತೆಗಳಿಗೆಲ್ಲ ಕಾಂಕ್ರೀಟ್ಗೆ ಸುಮಾರು 3.5 ಕೋಟಿ ರೂಪಾಯಿಗಳನ್ನ ಹಾಕಿದ್ವಿ. ಇದು ಮುಂದೆ ಇರ್ತಕ್ಕಂಥ ಗ್ರಾಮ ದೇವತೆ ದೇವಸ್ಥಾನ ಕೂಡ ಅದನ್ನು ಕಟ್ಟಿಸ್ಲಿಕ್ಕೆ ಎಲ್ಲ ಕಿತ್ತಾಕಿ ಕಟ್ಟಿಸ್ತಾ ಇದ್ದೀವಿ. ಅದಕ್ಕೂ ಕೂಡ ನಾವು ಸುಮಾರು 15-10 ಲಕ್ಷ ರೂಪಾಯಿ ಹಾಕಿದ್ವಿ. ಅದಕ್ಕೂ ಕೂಡ ನಾವೇ ಕಟ್ಟಿಸ್ಕೊಡ್ತಕ್ಕಂಥ ಮಾಡ್ಕೊಡ್ತೀವಿ ಅಂತ ಎಲ್ಲ 18 ಕೋಮಲ್ಲಿ ಜನರು ಸೇರ್ಕೊಂಡಿದ್ರು, ಅವ್ರಿಗೂ ಹೇಳಿದ್ದೀವಿ. ಅದಕ್ಕೆ ಪೂರಕವಾಗಿ ಅದು ಸುತ್ತಲೂ ಕಾಂಕ್ರೀಟ್ ಆಗ್ತಕ್ಕಂಥದ್ದು. ಮತ್ತು ಇದು ಚನ್ನಬಸವೇಶ್ವರ ದೇವಸ್ಥಾನಕ್ಕೆ ಈ ರೋಡು 20 ಲಕ್ಷ ರೂಪಾಯಿ ಹಾಕಿದ್ವಿ. ಮತ್ತು ಭಾವಸಾರ ಕ್ಷತ್ರಿಯ ಸಮಾಜಕ್ಕೆ ಮತ್ತು ಸವಿತಾ ಸಮಾಜಕ್ಕೆ ಕೂಡ 20 ಲಕ್ಷ ರೂಪಾಯಿ ಕೂಡ ಹಾಕಿ ಆ ಸಮುದಾಯ ಭವನ ಕಟ್ಟಲಿಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಸಂಪೂರ್ಣ ಎಲ್ಲೆಲ್ಲಿ ಉಳ್ಕೊಂಡಿದೆಯೋ ಅದೆಲ್ಲವನ್ನೂ ಕೂಡ ಈಗ
ಪೊಲೀಸರು ಮೇಲಾವಶ್ಯ ಎಣಿಸ್ತಾ ಇದ್ದಾರೆ ಅಂತ
ಇಲ್ಲ ಇಲ್ಲ, ಆ ಥರ ಏನಾರು ಇದ್ದರೆ ನಾನು ಇವತ್ತು ಕರೆದು ಮಾತಾಡ್ತೀನಿ. ಇಮಿಡಿಯೇಟಾಗಿ ಯಾರು ಆ ರೀತಿ ಕೃತ್ಯ ಎಸಗಿದಾನೋ ಅವನ ಬಗ್ಗೆ ಕ್ರಮ ಕೈಗೊಳ್ಳೋಕ್ಕೆ ಇಮಿಡಿಯೇಟಾಗಿ ಅರೆಸ್ಟ್ ಮಾಡೋಕ್ಕೆ ಹೇಳ್ತೀನಿ.
ನಿರಂತರವಾಗಿ ದಲಿತರ ಮೇಲೆ ಅಲ್ಲೇ ತಾಲೂಕಿನಲ್ಲಿ ಪದೇ ಪದೇ ಈ ತರ ಪುನರಾವರ್ತನೆ ಆಗ್ತಲೇ ಇದ್ದಾವೆ.
ಇಲ್ಲ ಇಲ್ಲ, ಎಲ್ಲೂ ಆಗ್ತಾ ಇಲ್ಲ, ಎಲ್ಲೂ ಆಗ್ತಾ ಇಲ್ಲ. ನಾನು ನಿರಂತರವಾಗಿ ದಲಿತರ ಜೊತೆಲಿರೋ ಮನುಷ್ಯ. ನಾನು ಇಡೀ ಸಮಾಜದಲ್ಲೇ ಪ್ರತಿಯೊಂದು ಸಮಾಜದಲ್ಲೂ ನನ್ನ ಜೊತೆಲಿ ಇಟ್ಕೊಂಡಿರ್ತಕ್ಕಂಥ ಮನುಷ್ಯ. ನನ್ನ PA ದಲಿತ, ನಾನು ಊಟ ಬಡಿಸೋನು ದಲಿತ, ನನಗೆ ನನ್ನ ಗನ್ ಮ್ಯಾನ್ ದಲಿತ, ನನ್ನ ಡ್ರೈವರ್ ದಲಿತ. ಎಲ್ಲಿ ದಲಿತರ ಮೇಲೆ ಇದಾಗುತ್ತೆ?
ಅಲ್ಲ, ನೀವು ಆ ಥರ ಮಾಡ್ತಾ ಇಲ್ಲಣ್ಣ.
ಅಲ್ಲ ಸರ್, ಎಲ್ಲೋ ಒಂದ್ ಕಡೆ ಕೆಲವು ಕಿಡಿಗೇಡಿಗಳಿಂದ ಆ ಥರದ್ದೇನಾರ.
ಎಲ್ಲೂ ನಾನು ನೋಡ್ತಾ ಇರ್ತೀನಿ, ಇಲ್ವೇ ಇಲ್ಲ. ಕೆಲವು ಕಿಡಿಗೇಡಿಗಳು ನಿಮ್ಮಲ್ಲೂ ಅವರೇ, ನಿಮ್ಮ ಪತ್ರಕರ್ತರಲ್ಲೂ ಅಲ್ಲೆಲ್ಲ ಮೀನು ಹಿಡಿ ಅಂತ ಹೋಗ್ತಾರೆ. ನಿಮ್ಮಲ್ಲಿ ಯಾರೋ ಒಬ್ಬ ಮೀನು ಹಿಡಿ ಅಂತ ಹೋಗಿ 25 kg ಮೀನು ತಗೊಂಡು ಅದು ಬೇಯಿಸೋಕ್ಕೆ ಎಣ್ಣೆಗೂ ಕಾಸು ಕೇಳ್ತಾರೆ.
ಇದು ನಿಮ್ಮಲ್ಲೂ ಇಲ್ವಾ? ಅದು ಅಂಥವ್ರು ಇದ್ದೇ ಇರ್ತಾರೆ.
ಬೇಕ್ರಿ ಕೇಸ್.
ಅಂತ ಮಸ್ತಾಗಿರ್ತಾರೆ. ಅಲ್ಲಲ್ಲೇ ಸಮಾಜದಲ್ಲಿ ಸಮಾಜದ ಸ್ವಾಸ್ಥ್ಯ ಕೆಡಿಸ್ತಕ್ಕಂಥ ವ್ಯಕ್ತಿಗಳು ಎಲ್ಲ ಕಡೆಗೂ ಇದ್ದಾರೆ, ನಿಮ್ಮಲ್ಲೂ ಇದ್ದಾರೆ, ಇಲ್ಲೂ ಇದ್ದಾರೆ.
ಇವ್ರನ್ನೂ ಬೈದವ್ರು.
ಇಲ್ಲ ಅಂತ ನಾನೇನು ಹೇಳಲ್ಲ. ಸಣ್ಣ ಪುಟ್ಟ ಘಟನೆಗಳು ಆಗ್ತವೆ. ಆದಂಥ ಸಂದರ್ಭದಲ್ಲಿ ನಾನೇ ದಲಿತರಂತ ಹೊಸದಾಗಿ ದಲಿತರ ಮುಖಂಡರವರೇ, ಅವ್ರನ್ನೇ ಕಳಿಸಿ ಬಗೆಹರಿಸ್ತಕ್ಕಂಥದ್ದನ್ನ ಮಾಡ್ತೀವಿ. ಕೇವಲ ನನಗೆ ಅಫಿಷಿಯಲ್ ತಗೋಗೋದು, ಅಲ್ಲೋಗಿ ಧಮಕಿ ಹಾಕೋದು, ಅವ್ರ ತಾವು ದುಡ್ಡು ಕೇಳೋಕೆ ಹೋಗೋದು, ಅವ್ರು ಕೊಡಲಿಲ್ಲ ಅಂದರೆ ಸ್ಟ್ರೈಕ್ ಮಾಡೋಕ್ಕೆ ಹೋಗೋದು, ಇವೆಲ್ಲ ನೋಡ್ತಲೇ ಇದ್ದೀನಿ. ನಾನು ಬಿಗ್ಗಿಯಾಗಿ ಹೇಳಿದ್ದೀನಿ ಅಫಿಷಿಯಲ್ಗೆ, ಯಾರು ರೋಲ್ ಕಾಲ್ ಮಾಡ್ತಕ್ಕಂಥ ಪತ್ರಕರ್ತರನ್ನು ಹತ್ರಕ್ಕೆ ಸೇರಿಸ್ಬೇಡಿ, ಚೇರೇ ಹಾಕ್ಬೇಡಿ, ಚೇರ್ ತೆಗೀರಿ ಅಂತ ಹೇಳಿದ್ರು.
ನನ್ನ ಸೋಷಿಯಲ್ ಫಾರೆಸ್ಟ್ ಹೋಗ್ಯಾರ ಸ್ವಾಮಿ.
ಸೊ ಚೇರ್ ಹಾಕ್ಬೇಡಿ ಅವ್ರಿಗೆ ಅಂತ ಹೇಳಿದ್ರು. ಅವ್ರು ಆಗಲಿ, ಯಾರನ್ನಾರು ಅಫಿಷಿಯಲ್ ಕೆಣಕ್ಲಿ, ಅವ್ರಿಗೆ ತೋರಿಸ್ತೀವಿ ನಾವು ಏನು ಅನ್ನೋದ, ಸರ್ಕಾರ ಏನು ಅನ್ನೋದನ್ನ ತೋರಿಸ್ತೀವಿ. ಸಿಕ್ಕಿರೆ ಕಂಪ್ಲೇಂಟ್ ಕೊಟ್ಟು ಒಳಗೆ ಹಾಕಿಸ್ತೀವಿ. ನೀವು ಪತ್ರಿಕಾ ಧರ್ಮ ಪಾಲನೆ ಮಾಡಿ. ನಾನು ತಪ್ಪು ಮಾಡಿದ್ರೆ ನಿರ್ದಾಕ್ಷಿಣ್ಯ ಬರೀರಿ ನನ್ನ ಮೇಲೆ. ನಾನು ಅದಕ್ಕೇನು ನಮ್ಮ ಮುಖಂಡರು ತಪ್ಪು ಮಾಡಿದ್ರು ಬರೀರಿ, ನಮ್ಮ ಅಧಿಕಾರಿಗಳು ತಪ್ಪು ಮಾಡಿದ್ರು ಬರೀರಿ. ಏನಾದ್ರು ತಪ್ಪಿದ್ರೆ ಅದು ತಿದ್ಕೊಂಡು ಹೋಗೋಕೆ ಹೇಳ್ತೀವಿ, ಅವ್ರ ಮೇಲೆ ಕ್ರಮ ಕೈಗೊಳ್ತಕ್ಕಂಥದ್ದು ಮಾಡೋಣ. ನೀವು ಹೋಗ್ಬಿಟ್ಟು ನಿಮ್ಮ ಪೇಪರ್ಗಳೇ ಇರಲ್ಲ, ಎಲ್ಲ ಪೇಪರಾಗ ಹಾಕಿದ್ದೀನಿ ಅಂತ ಹೇಳ್ಬಿಟ್ಟು, ಪೇಪರ್ ಹಾಕಿದ್ದೀನಿ ಪಂಚಾಯತಿಗೆ ಅಂತ ಹೇಳ್ಬಿಟ್ಟು ಎಲ್ಲ ಪಂಚಾಯತಿಲು 5,000 ಕೊಡಿ 10,000 ಕೊಡಿ ಅಂತಂದರೆ ಎಲ್ಲಿ ಅದು ಎಲ್ಲಿಗೆ ಹೋಗುತ್ತಿದ್ದು?
18ರಲ್ಲಿ ತಗೊಂಡ್ರ ಸ್ವಾಮಿ.
ರೋಲ್ ಕಾಲ್ ಮಾಡೋಕೆ ನೀವಿರೋದು ಪತ್ರಕರ್ತರು.
18 33 ದುಡ್ಡು ಹೊಡೆದ್ರು. 33ರಾಗ 18ರಾಗ ಹೊಡೆದವ್ರು.
ನೀವಲ್ಲ, ಕೆಲವರು ನಿಮ್ಮ ಹೆಸರು ಹೇಳ್ಕೊಂಡು ಮಾಡ್ತಾರೆ. ನೀವು ನಿಮ್ಮದು ಸಂಘ ಐತೆ, ಪತ್ರಿಕಾ ಸಂಘ ಐತೆ, ಯಾರ್ಯಾರು ಆ ಥರ ಮಾಡ್ತಾರೋ ಅವ್ರು ನೀವೇ ವಾಲಂಟಿಯರ್ ಕಂಪ್ಲೇಂಟ್ ಕೊಡಿ.
ಹ್ಞೂ, ಪತ್ರಿಕೆ ಸಂಘ ಐತಿ.
ಈ ಥರದವ್ರು ಇರೋದ್ರಿಂದ ಸಮಾಜದ ಸ್ವಾಸ್ಥ್ಯ ಕೆಡ್ತಾ ಇದೆ. ಅವರ ಒಂದು ಹಿತಾಸಕ್ತಿಗೋಸ್ಕರ ದಲಿತ ಅಂತ ಹೇಳ್ಕೊಂಡು ದಲಿತರಿಗೆ ಅನ್ಯಾಯ ಆಗ್ತದೆ ಅಂತ ಹೇಳ್ಬಿಟ್ಟು ಪ್ರಚಾರ ಮಾಡ್ತಾ ಅವ್ರು ಬಿಟ್ಟರೆ ಯಾವುದೇ ದಲಿತರಿಗೆ ನಮ್ಮ ತಾಲೂಕಿನಲ್ಲಿ ಯಾವತ್ತೂ ಕೂಡ ಒಂದು ಸಣ್ಣ ತೊಂದರೆ ಆಗೋಕ್ಕೂ ನಾವು ಅವಕಾಶ ಕೊಟ್ಟಿಲ್ಲ. ನನ್ನ 20 ವರ್ಷದ ರಾಜಕೀಯ ಜೀವನದಲ್ಲಿ, 25 ವರ್ಷ ಆಗೈತೆ, ನಾನು ZP member ಬೇರೆ ಆಗಿ 25 ವರ್ಷದ ರಾಜಕೀಯ ಜೀವನದಲ್ಲಿ ನಾನು ಅಧಿಕಾರದಾಗಿರೋದೇ 25 ವರ್ಷದಿಂದ ಇದ್ದೀನಿ. ಒಂದು ದಿವಸನೂ ಒಬ್ಬ ಸಣ್ಣ ದಲಿತರಿಗೂ ಹಿಡಿದು ಯಾವುದೇ ಸಣ್ಣ ಜ್ವರ ಬಂದರೂ ಕೂಡ ಫ್ರೀಯಾಗಿ ಟ್ರೀಟ್ಮೆಂಟ್ ಕೊಡಿಸ್ತಕ್ಕಂಥ ಯೋಜನೆಯನ್ನು ಇಡೀ ರಾಷ್ಟ್ರದಲ್ಲಿ ಪ್ರಥಮವಾಗಿ KSRTCಲಿ ತಂದಿರ್ತಕ್ಕಂಥದ್ದು. ಹಿಂದೆಲ್ಲ ಏನಾಗಿತ್ತು, ನೌಕರ ಮರಣ ಹೊಂದ ಅಂತಂದರೆ ಕೇವಲ 3 ಲಕ್ಷ ರೂಪಾಯಿ ಕೊಡ್ತಿದ್ರು. ನಾವಿವತ್ತು ಆ ನೌಕರರಿಗೆ 1 ಕೋಟಿ ರೂಪಾಯಿ ಕೊಡ್ತೀವಿ. 1 ಕೋಟಿ, ಆಮೇಲೆ ಅವ್ರದ್ದು ಅರಿಯರ್ಸ್ ಎಲ್ಲ ಬೇರೆ ಬೇರೆ ಅರಿಯರ್ಸ್ ಎಲ್ಲ ಬರುತ್ತೆ. 1 ಕೋಟಿ ರೂಪಾಯಿ ನಾವು KSRTC ನಿಗಮದಿಂದ ಕೊಡ್ತಕ್ಕಂಥ ಯೋಜನೆಯನ್ನು ಜಾರಿ ತಂದಿದ್ದೀವಿ. ಅಲ್ಲೇ ಸತ್ತಿರಲಿ ಅವರು, ಬಸ್ ಆಕ್ಸಿಡೆಂಟ್ ಆಗಾನ ಸಾಯಲಿ, ಮತ್ತು ಹೊರಗಡೆಗಾನ ಸತ್ತಿರಲಿ, ಎಲ್ಲೇ KSRTC ಕೆಲಸ ಮಾಡ್ತಕ್ಕಂಥ ನೌಕರ ಎಲ್ಲಿ ಸತ್ತರೂ ಕೂಡ ಅವರ ಅವಲಂಬಿತರಿಗೆ 1 ಕೋಟಿ ರೂಪಾಯಿ ಕೊಡ್ತಕ್ಕಂಥ ಯೋಜನೆಯನ್ನು ನಾವು ಜಾರಿ ತಂದಿದ್ದೀವಿ. ಇದರಿಂದ ನಾವು ಕಳೆದ ಒಂದು ವರ್ಷದಿಂದ ನಾವು ಮಾಡ್ತಾ ಬಂದ್ವಿ. ನೋಡಿ, ಬಸ್ನಲ್ಲಿ ಪ್ರಯಾಣ ಮಾಡ್ತಾ ಇರ್ತಕ್ಕಂಥ ಪ್ರಯಾಣಿಕ ಸತ್ರು ಕೂಡ 25 ಲಕ್ಷ ರೂಪಾಯಿ ಕೊಡ್ತಾರೆ. ಮೊದಲು ಬರೀ 3 ಲಕ್ಷ ರೂಪಾಯಿ ಕೊಡ್ತಿದ್ರು, ಈಗ 25 ಲಕ್ಷ ರೂಪಾಯಿ ಕೊಡ್ತಾರೆ. ಅದೇ ರೀತಿ KSRTC ನೌಕರ ಏನಾದರೂ ತೊಂದರೆ ಆಗಿ ಸತ್ತರೆ ಮೊದಲು 2 ಲಕ್ಷ ರೂಪಾಯಿ ಕೊಡ್ತಿದ್ರು, ಈಗ 25 ಲಕ್ಷ ರೂಪಾಯಿ ಕೊಡ್ತಿದ್ರು ಅವಲಂಬಿತರಿಗೆ. ಎಲ್ಲ ಸವಲತ್ತುಗಳನ್ನ ನೌಕರರಿಗೆ KSRTC ನಿಗಮದ ವತಿಯಿಂದ ಎಲ್ಲ ಸವಲತ್ತುಗಳನ್ನ ಮಾಡಿಕೊಡ್ತಕ್ಕಂಥದ್ದನ್ನ ಮಾಡ್ತಾ ಇದ್ದೀವಿ. ಆದರೆ ಇವೆಲ್ಲವನ್ನ ಭರಿಸ್ಲಿಕ್ಕೆ ಹಣ ಬೇಕಲ್ಲ, ಅದಕ್ಕೆ ಕೂಡ ಅವರು.
ಕೆಎಸ್ಆರ್ಟಿಸಿ ಬಸ್ ಟಿಕೆಟ್ ದರ ಹೆಚ್ಚಿಸಿದ್ದಾರೆ ಎಂಬುದಕ್ಕೆ ಪ್ರತಿಕ್ರಿಯಿಸಿದ ಅವರು, ಬಿಡಿ ಭಾಗಗಳ ಬೆಲೆ ಹೆಚ್ಚಿದೆ, ಡೀಸೆಲ್ ಬೆಲೆ ಏರಿಕೆಯಾಗಿದೆ, ಆದ್ದರಿಂದ ಬಸ್ ದರ ಏರಿಕೆ ಮಾಡಿದ್ದೇವೆ. ಈ ಹಿಂದೆಯೂ ಬಿಜೆಪಿ ಸರ್ಕಾರ ಟಿಕೆಟ್ ದರ ಹೆಚ್ಚಿಸಿತ್ತು ಎಂದು ತಿಳಿಸಿದರು.
ಸಿದ್ದರಾಮಣ್ಣವರು. ಅದರಿಂದ ಸಿದ್ದರಾಮಣ್ಣವರ ವ್ಯಕ್ತಿತ್ವವನ್ನು ಯಾರೂ ಕೂಡ ಚ್ಯುತಿ ತರಲಿಕ್ಕೆ ಸಾಧ್ಯ ಇಲ್ಲ.
ಸಚಿವನವ್ರಿಗೂ ಕೂಡ ಸಚಿವ ಸ್ಥಾನ ಸಿಗುತ್ತೆ ಅಂತ ಒಂದು ಸುದ್ದಿ.
ನಾನು ಅದು ಆಗುತ್ತೆ ಅಂತಲೂ ಅನ್ಕೊಂಡಿಲ್ಲ. ನಾನು ನೀನು ಬಾಯಿ ಚಟಕ್ಕೆ ಮಾತಾಡ್ಬೇಕಷ್ಟೇ, ಹೈಕಮಾಂಡು ಇಲ್ಲಿ ಸುಮ್ಮನೆ ಚಟಕ್ಕೆ ನೀವು ಹೇಳ್ತಿರಲ್ಲ ಅಂತ ಒಂದೇನೋ ನಾನು ಹೇಳೋದು, ಅದಕ್ಕೆ ನೀವು ರೆಕ್ಕೆ ಬುಕ್ಕ ಕಟ್ಟಿ ಬರೆಯೋದು, ಬಣ್ಣ ಕಟ್ಟಿ ಬರೆಯೋದು, ಇವೆಲ್ಲ ಸುಮ್ಮನೆ ಜನರಿಗೆ ಮನರಂಜನೆ ವಸ್ತು ಆಯ್ತಷ್ಟೇ. ಅದು ಎಲ್ಲ ನೋಡಿದರೆ ಖರ್ಗೆ ಅವರು ಯಾವನೋ ಒಬ್ಬ ಸತ್ತೋದ್ರೆ ಖರ್ಗೆ ರಾಜೀನಾಮೆ ಕೊಡಿ ಅಂತಾರೆ.
ಅಲ್ಲ, ಸಚಿವ ಸ್ಥಾನ ರೀಶೇಪ್ ಇಲ್ವಾ?
ಖರ್ಗೆಗೂ ಅದಕ್ಕೂ ಸಂಬಂಧ ಏನೈತೆ? ಪ್ರಿಯಾಂಕ್ ಖರ್ಗೆಗೂ ಅದಕ್ಕೂ ಏನು ಸಂಬಂಧ ಏನೈತೆ? ಕೊಡಬೇಕು. ಇವ್ರಿಗೆ ಕೆಲಸ ಇಲ್ವಲ್ಲ, ಏನೋ ಒಂದು ಹೇಳ್ಕೊಂಡು ತಿರುಗ್ತಾ ಇರೋದು BJPರಿಗೆ. ನಮ್ಮ ಸರ್ಕಾರದಲ್ಲಿ ಇವ್ರು ಯಾವುದೇ ಬೇರೆ ರೀತಿ ಆಪಾದನೆ ಮಾಡಲಿಕ್ಕೆ ಏನೂ ಸಿಗ್ತಾ ಇಲ್ಲ. ಅದಕ್ಕೆ ಯಾವ್ಯಾವ ಸಣ್ಣ ಸಣ್ಣ ವಿಚಾರಗಳನ್ನ ಹಿಡ್ಕೊಂಡು ಪ್ರಚಾರ ತಗೊಳಕ್ಕೆ ಹೋಗ್ತಾರೆ. ಈಗ ಮಾಡಿರ್ತಕ್ಕಂಥದ್ರಿಂದ ಕೂಡ ನಮ್ಗೆ ಲಾಸನ್ನು ನಾವು ಸರಿದೂಗಿಸ್ಲಿಕ್ಕೆ ಆಗಲ್ಲ. ಆದರೂ ಕೂಡ ಇರೋದ್ರಲ್ಲಿ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಾಗಿದೆ.
ಸರ್, ಗ್ಯಾರಂಟಿ ಯೋಜನೆಗಳು
ಇಲ್ಲ, ಯಾರು ಅಪಸ್ವರ ಎತ್ತವ್ರೆ? ಗ್ಯಾರಂಟಿ ಯೋಜನೆಗಳನ್ನ ಕೊಡೋದ್ರಲ್ಲಿ ಯಾರೂ ಕೂಡ ಅಪಸ್ವರ ಎತ್ತಿಲ್ಲ. ಯಾರು ಅಪಸ್ವರ ಎತ್ತರೂ ಮುಖ್ಯಮಂತ್ರಿಗಳು ಅದ್ರ ಪರವಾಗಿ ಇರೋದ್ರಿಂದ ಯಾರೂ ಏನು ಹೇಳಲಿಕ್ಕೂ ಆಗಲ್ಲ. ಮುಖ್ಯಮಂತ್ರಿಗಳು ಬಡವ್ರ ಪರವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನ ಕೊಡೋದ್ರಲ್ಲಿ ಅವರು ಮುಂದಿರ್ತಕ್ಕಂಥವ್ರು. ಅವರ ತಗೊಳ್ತಕ್ಕಂಥ ನಿರ್ಧಾರಗಳನ್ನ ಯಾವುದೇ ಕಾರಣಕ್ಕೂ ಬದಲಾಯಿಸ್ಲಿಕ್ಕೆ ಆಗಲ್ಲ.
ಅಲ್ಲ ಸರ್, ಇತ್ತೀಚಿನ ದಿನಗಳಲ್ಲಿ CM ಬದಲಾವಣೆ ಅನಿವಾರ್ಯತೆ ಐತೆ ಅಂತ ಹೇಳ್ಬಿಟ್ಟು
ಊಟದ
ಸರ್, ಎಲ್ಲ ಸೃಷ್ಟಿ ಮಾಡ್ತಿರ್ತೀರ ನೀವು.
ಕೆಲವು
ಎಲ್ಲ ಊಟಕ್ಕೆ ಸೇರ್ಕೊಂಡ್ರೆ ಮೀಟಿಂಗ್ ಮಾಡಿರು ಅಂತ ಅಂದ್ರೆ, ಊಟಕ್ಕೆ ಸೇರ್ಕೊಂತಾವು ಏನು ಮೀಟಿಂಗ್ ಮಾಡಿರು ಅಂತ ನಿಮ್ಗೆ ಹೆಂಗೆ ಗೊತ್ತಿರ್ತದೆ?
ನಾವಲ್ಲ ಸರ್, ಅಲ್ಲಲ್ಲ, ಅದು ಗೊಂದಲ.
ಅಲ್ಲ, ಊಟದ ಜೊತೆ ಮಾತಾಡಿದ್ರ ಅಂತ.
ಯೂಶುವಲ್ ಆಗಿ ನಾವು ಮಂಗಳವಾರ 7-8 ಜನ ಸೇರ್ಕೊಂಡು ಎಲ್ಲೋ ಒಂದು ಕಡೆ ಊಟಕ್ಕೆ ಹೋಗ್ತೀವಿ. ಊಟಕ್ಕೆ ಹೋದ್ರೆ 8 ಜನ ಕೂತ್ಕೊಂಡು ಭಿನ್ನಮತಿ ಸಭೆ ಮಾಡ್ತಾರೆ ಅಂತ ನೀವು ಬರೆದ್ಬಿಟ್ರೆ ನಿಮಗೂ ಪೇಪರ್ ಸೀಮಿತವಾಗಿರ್ಬೇಕು ಅಂತ ಹೇಳ್ಬಿಟ್ಟು ಸುಳ್ಳುಗಳು ಹೇಳೋದು, ಸುಳ್ಳುಗಳು ಹೇಳ್ಕೊಂಡು ತಿರುಗ್ತಾರೆ. ಕುಮಾರಸ್ವಾಮಿ ಅವರು ಹೇಳೋರೆ ಅದು 60% ಅಂತಂದೆ. 60% ಕೊಟ್ಬಿಟ್ಟು 18% GST ತೆಗೆದ್ರೆ 60 + 18 78% ತೆಗೆದ್ರೆ ಕಾಂಟ್ರಾಕ್ಟ್ ಎಲ್ಲಿ ಮಾಡೋಕ್ಕಾಗುತ್ತೆ? ಇವತ್ತೊಬ್ಬ ತಲಕೆಟನ್ನು ಒಬ್ಬ ಹೇಳೋನಿ, ನಮ್ಮ ಇವರು ಯಾರು ಡೆಪ್ಟಿ CM ಆಗಿದ್ರಲ್ಲ ಅಶ್ವಥ್ ನಾರಾಯಣ್, 100% ಅಂತಾರೆ. ಅವ್ರು ಹೇಳೋದ್ರಾಗೆ ಮಾತಿಗೆ ಕೃತಿಗೆ ಮಾನ ಮರ್ಯಾದೆ ಸಾರ್ವಜನಿಕರಿಗೆ ಹೆಂಗ್ ಮುಖ ತೋರಿಸ್ತಾರೆ ಅವರು? ಅದನ್ನ ನೀವು ಹಿಡಿದು ಹಾಕ್ತೀರಾ, ಪೇಪರ್ ಬರಿತೀರಾ, ಏನ್ ಮಾಡ್ತಾರೆ ಅಂತ ಕೇಳಿ 100% ಅಂತ ಹೇಳ್ತಾರೆ. ಹೆಂಗ್ ಕೆಲಸ ಮಾಡ್ತಾರೆ? ಸುಮ್ಮನೆ ಹುಚ್ಚುಚ್ಚಾಟ ಆಡೋದು. ಇದವು ಸಿದ್ದರಾಮಣ್ಣವರ ಒಂದು ರಾಜಕೀಯ ಜೀವನದಲ್ಲಿ ನಾನು ನೋಡಿದ ಮಟ್ಟಿಗೆ ಯಾವ ಕೆಲಸ ಮುಗಿಸ್ತೀವಿ. ನಮ್ಮಲ್ಲಿ ಮಹಾಲಕ್ಷ್ಮಿ ನಗರದಲ್ಲಿ 6-7 ರೋಡ್ಗಳಿತ್ತು. ಆ ರೋಡ್ಗಳು ಕಂಪ್ಲೀಟ್ ಮಾಡಿಸಿದ್ದೀವಿ. ಟಾರು ಎಲ್ಲೆಲ್ಲಿ ಉಳ್ಕೊಂಡವೋ ಈಗ ನಾನು ನಿಮಗೆ ಈ ತೋಟ ಸಾಲಲ್ಲಿ ಒಂದು ಮಾತ್ರ ಉಳ್ಕೊಂಡಿರ್ತಕ್ಕಂಥದ್ದು, ಅದಕ್ಕೆ ಎಸ್ಟಿಮೇಟ್ ಮಾಡಿಸಿದ್ದೀವಿ. ಸುಮಾರು 3 ಕೋಟಿ ರೂಪಾಯಿ ಎಸ್ಟಿಮೇಟ್ ಮಾಡಿಸಿದ್ವಿ. ಅದನ್ನು ಕೂಡ ಮುಂಬರೋ ದಿನದಲ್ಲಿ ಸೇರಿಸಿ ಕಂಪ್ಲೀಟ್ ಮಾಡ್ತಕ್ಕಂಥದ್ದು.
ಸೊ KSRTC 15% rice ಮಾಡಿದ್ದಾರೆ ಅಂತ ಹೇಳಿ ಪ್ರತಿಭಟನೆಗಳು ಆಗ್ತಾ ಇದೆ.
ವಿರೋಧ ಪಕ್ಷದವ್ರು ಮಾತ್ರ ಕೇಳ್ತಾವ್ರೆ. ವಿರೋಧ ಪಕ್ಷದವರು ವಿರೋಧ ಮಾಡಬೇಕು ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಮಾತ್ರ ಕೇಳ್ತಾರೆ. ವಾಸ್ತವ ಸ್ಥಿತಿ ಅವ್ರಿಗೂ ಕೂಡ ಗೊತ್ತಿದೆ. ಈಗ ಸನ್ಮಾನ್ಯ ವಿರೋಧ ಪಕ್ಷದ ನಾಯಕರು ಅಶೋಕ್ ಅವರು ಸಾರಿಗೆ ಮಂತ್ರಿ ಆದಂಥ ಸಂದರ್ಭದಲ್ಲಿ 4 ಬಾರಿ ಅವರು ಪ್ರೈಸ್ ಜಾಸ್ತಿ ಮಾಡ್ಯಾರ.
ಅವ್ರು ಯಾಕೆ ಮಾಡಿದ್ರು ಮತ್ತೆ ಹಂಗಿದ್ಮೇಲೆ? ಕಳೆದ ಸುಮಾರು 6 ವರ್ಷಗಳಲ್ಲಿ ಯಾವುದೇ ರೇಟನ್ನು ಜಾಸ್ತಿ ಮಾಡಲಿಕ್ಕೆ ಹೋಗಿಲ್ಲ KSRTC. ಈಗ KSRTC ನೌಕರರು ಕೂಡ ಅಲ್ಲಿ ಕೆಲಸ ಮಾಡ್ತಾವ್ರೆ. BJP ಸರ್ಕಾರ ಹಿಂದಿದ್ದಂಥ BJP ಸರ್ಕಾರದಾಗೆ 6,000 ಕೋಟಿ ರೂಪಾಯಿ ಲಾಸ್ ಮಾಡಿತ್ತು. ಅದ್ರ ಹಿಂದೆ ರಾಮಲಿಂಗಾರೆಡ್ಡಿ ಅವರು ಕಾಂಗ್ರೆಸ್ನಲ್ಲಿ ಸಚಿವರಾದಂಥ ಸಂದರ್ಭದಲ್ಲಿ ಕೇವಲ ಪೆಂಡಿಂಗ್ ಇಟ್ಟಿದ್ದು, ಲಾಸ್ ಮಾಡಿದ್ದು, ಸಾಲ ಇದ್ದಿತ್ತು. ಈಗ BJP ಅವ್ರು ಬಿಟ್ಟು ಹೋಗುವಾಗ 6,000 ಕೋಟಿ ಸಾಲ ಇದೆ. ಹೊಸ ಮಾರ್ಗಗಳನ್ನ ಇವಾಗ ಬಿಟ್ಟಿದ್ದೀವಿ. ನಮ್ಮ ಶಕ್ತಿ ಯೋಜನೆ ಆದಮೇಲೆ ಹೊಸ ಮಾರ್ಗಗಳನ್ನ ಹಳೆ ಇದ್ದಂಥವಕ್ಕೆ ಸೇರಿ ಹೊಸ 1,700 ಚಿಲ್ಲರೆ ಮಾರ್ಗಗಳನ್ನ, ಹೊಸ ಮಾರ್ಗಗಳನ್ನ ಬಿಟ್ಟಿದ್ದೀವಿ. ಹೊಸದಾಗಿ 6,000 ಬಸ್ಗಳನ್ನ ಇನ್ಕ್ಲೂಡ್ ಮಾಡಿದ್ದೀವಿ. ಪ್ರತಿ ವರ್ಷವೂ ಬಸ್ಸು 300, 400, 500 ಬಸ್ಸು ನಮ್ಮವು ಸ್ಕ್ರಾಪ್ ಆಗ್ತವೆ. ನಾವು 15 ವರ್ಷ ಸರ್ಕಾರದ, ಕೇಂದ್ರ ಸರ್ಕಾರದ ನಿಯಮದ ಪ್ರಕಾರ 15 ವರ್ಷ ಕಳೆದಿರ್ತಕ್ಕಂಥ ಎಲ್ಲ ಬಸ್ಗಳು ಸ್ಕ್ರಾಪ್ ಆಗ್ತವೆ. ಪ್ರತಿ ವರ್ಷವೂ 500, 600 ಬಸ್ಗಳು ಸ್ಕ್ರಾಪ್ ಆಗ್ತವೆ. ನಾವು ಅವಕ್ಕೆ ಹೊಸ ಬಸ್ಗಳನ್ನ ಸೇರಿಸ್ಬೇಕಾಯ್ತು. ಸುಮಾರು 9,000 ಜನ ಹುದ್ದೆಗೆ ಸರ್ಕಾರ ಈಗಾಗಲೇ ಪರ್ಮಿಷನ್ ಕೊಟ್ಟೈತೆ ನಾವು ನೇಮಕಾತಿ ಮಾಡ್ಕೊಳ್ಳಿಕ್ಕೆ. ನಾವು ಇದುವರೆಗೂ ಆ ಕಳೆದ 6-7 ವರ್ಷದಲ್ಲಿ ಒಂದು ನೇಮಕಾತಿ ಮಾಡ್ಕೊಂಡಿಲ್ಲ. ಎಲ್ಲ ಸ್ಟ್ರೆಂಥನ್ ಮಾಡ್ಬೇಕಲ್ಲ ಜನರ. ಈಗ 2011ರಲ್ಲಿ ಮಕ್ಕಳ ಪಾಸ್ ರೇಟ್ ಜಾಸ್ತಿ ಮಾಡಿರ್ತಕ್ಕಂಥದ್ದು, 11ರಿಂದ ಇಲ್ಲಿವರೆಗೂ ನಾವು ಪಾಸ್ ರೇಟ್ ಜಾಸ್ತಿ ಮಾಡಿಲ್ಲ ಅಂತಂದರೆ ದಿನನಿತ್ಯ ಟೈರ್ ಬೆಲೆ ಜಾಸ್ತಿ, ಡೀಸೆಲ್ ಬೆಲೆ ಜಾಸ್ತಿ. 60 ರೂಪಾಯಿ ಡೀಸೆಲ್ ಇದ್ದಾಗ ನಾವು ರೇಟ್ ಜಾಸ್ತಿ ಮಾಡಿರೋದು. ಇವತ್ತು 88 ರೂಪಾಯಿ ಡೀಸೆಲ್ ಬೆಲೆ ಇದೆ. ಮತ್ತು ನೌಕರರ ದಿನನಿತ್ಯ ನೌಕರಿಗೆ ಜಾಸ್ತಿ ಸಂಬಳ ಜಾಸ್ತಿ ಆಗಿದೆ. ಮಾಡಲೇಬೇಕಾಗಿರ್ತಕ್ಕಂಥದ್ದು ಮಾಡಿದ್ದೀವಿ. ವಿರೋಧ ಮಾಡಬೇಕು ಅಂತ ವಿರೋಧ ಮಾಡ್ತಾರೆ ಅಷ್ಟೇ.
ನಗದು ರಹಿತ ಆರೋಗ್ಯವನ್ನು ಕೊಡಬೇಕು.
20 ವರ್ಷದ KSRTC ನೌಕರರ ಬೇಡಿಕೆ ಆಗಿದ್ದಂಥದ್ದು. ನಾವು KSRTC ಒಳಗೆ ವಿಶೇಷವಾಗಿ ಅವರಿಗೆ ಸುಮಾರು 275 ಹಾಸ್ಪಿಟ್ಲ್ಗಳ ಜೊತೆಯಲ್ಲಿ MOU ಮಾಡ್ಕೊಂಡಿದ್ದೀವಿ. ಅವರಿಗೆ ಯಾರು ನೌಕರರ ಕೆಲಸ ಮಾಡ್ತಾನೆ ಅವನಿಗೆ ಅವರ ಅವಲಂಬಿತರ ಅವ್ರ ಹೆಂಡತಿ.
ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ಮಂಗಳಮ್ಮ, ಉಪಾಧ್ಯಕ್ಷೆ ಮಮತಾ ಜಗನ್ನಾಥ್, ಪಟ್ಟಣ ಪಂಚಾಯತ್ ಸದಸ್ಯರು ಮತ್ತು ಅಧಿಕಾರಿಗಳು ಉಪಸ್ಥಿತರಿದ್ದರು.